ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ನಾವು ಮಾತಾಡ್ತಾ ಬರ್ತಿದ್ರಿ ಮಾನವನಿಗೂ ದೈವಕ್ಕೂ, ಮಾನವನ್ ನೋಡಿದ್ರೆ ದೈವ ಭಯ ಪಡಬೇಕು ಅಂತಲೂ ಕೂಡ ತಮ್ಮಗಳಿಗೆ ಮಾತಾಡ್ತಾ ಬರ್ತಿದ್ರಿ. ನೋಡಿ ಯಾವ ರೀತಿ ಭಯ ಪಡ್ತಾರೆ ಗುರುಗಳೇ ದೈವ. ನೋಡಿ, ಇವತ್ತೇನಾದರೂ ಮಾನವನ ಕೈಲಿ ದೈವ ಸಿಕ್ಕಾಕೊಂಬಿಟ್ರೆ, ದೈವ ಏನಾದರೂ ಪ್ರತ್ಯಕ್ಷ ಆಗಿ ನಾನು ದೇವರು ಅಂತ ಏನಾದರೂ ಸಾಬೀತುಪಡಿಸ್ಬಿಟ್ರೆ, ಇಲ್ಲ ಅಂತ ಹೇಳಿದ್ರೆ ಇವತ್ತು ನೋಡಿ ಮಾನವನು ಎಷ್ಟು ಅಂತ ಹೇಳಿದ್ರೆ, ದೇವರು ಬಂದು ಕೂಡ ದೇವರು ಬಂದು ಮಾನವನ ಮುಂದೆ ನಿಂತ್ಕೊಂಡು ನಾನು ದೇವರಪ್ಪ ನನಗೇನಾದರೂ ಅವನನ್ನು ಕೂಡ ಪರೀಕ್ಷೆ ಮಾಡ್ತಾನೆ. ಏಯ್ ನೀನು ನಿಜವಾಗ್ಲೂ ದೇವರೇನೆಯಾ ನೀನು ಅಂತ ಕೇಳತಕ್ಕಂಥ ಪ್ರಶ್ನೆ ಈಗ ಆಗ್ಬಿಟ್ಟಿದೆ. ಇದು ಕಲಿಯುಗದಲ್ಲಿ ಮಾತುಗಳು ಬರ್ತಕ್ಕಂಥ ಹೇಳ್ತಾ ಹೋಗ್ತಿದ್ದಾರೆ ಯಾವ್ಯಾವ ರೀತಿ. ಇನ್ನೂ ಮುಂದಿನ ಕಾರ್ಯಕ್ರಮದಲ್ಲಿ ಹಲವಾರು ಬಗ್ಗೆ ಹೇಳ್ತಿರ್ತೀರಿ. ದೇವರನ್ನೂ ಕೂಡ ಪ್ರಶ್ನೆ ಮಾಡ್ತಾನೆ, ಇವನು ನಿಜವಾದ ದೇವರು ಅಲ್ವೋ? ಅಕಸ್ಮಾತ್ ಅವನು ಏನಾದರೂ ನಿಜವಾದ ನಿಜವಾದ ದೇವರೇ ಆಗ್ಬಿಟ್ಟಿದ್ರೆ ಅವನು ಕಟ್ಟಾಕ್ತಾರೆ ಫಸ್ಟ್. ಏಯ್ ಕಟ್ಬಿಟ್ಟು ನನಗೆ ಆ ವರ ಕೊಡು, ನನಗೆ ಈ ವರ ಕೊಡು ಅಂತೇಳಿ ಕಟ್ಟಾಕ್ಬಿಟ್ಟು ಫಸ್ಟ್ ಮೊದಲನೇದಾಗಿ ಕೇಳದೆ ಅವ್ನ ಪಟ್ಟಾಭಿಷೇಕಗಳನ್ನು, ನಿನಗಿರ್ತ ದೇವ್ರಿಗಿರ್ತಕ್ಕಂಥ ಪವರ್ ಎಲ್ಲ ನನಗೆ ಕೊಡು ಫಸ್ಟು ಅಂತ ಕೇಳ್ತಾರೆ. ರಾಕ್ಷಸರು ಅದೇ ಕೆಲಸ ಮಾಡ್ತಿದ್ದಿದ್ದೀಗ. ಇಂದಿನ ಯುಗಗಳಲ್ಲಿ ರಾಕ್ಷಸರು ಕೂಡ ಪಟ್ಟಾಭಿಷೇಕಕ್ಕೋಸ್ಕರನೇ ಆ ದೈವಲ್ಲಿರ್ತಕ್ಕಂಥ ದೈವಶಕ್ತಿನ ಸೆಳೆ ಇರ್ತಕ್ಕಂಥದ್ದೇ. ಅದಕ್ಕೋಸ್ಕರ ಈ ಎಲ್ಲ ಅಮೃತಕ್ಕೋಸ್ಕರ ಆಗ ರಾಕ್ಷಸರುಗಳು ಒಡೆದಾದರು, ದೇವಾನ್ ದೇವತೆಗಳಾದ್ರೆ ಒಡೆದಾಡಿದ್ರು. ಈ ಕಲಿಯುಗದವ್ರು ಆಗಲ್ಲ, ಈ ಪಟ್ಟಗಳಿಗೋಸ್ಕರ ಅಧಿಕಾರಕ್ಕೋಸ್ಕರ ದೇವ್ರನ್ನ ಕಟ್ಟಾಕ್ತಾರೆ, ಹಣಕ್ಕೋಸ್ಕರ ಕೂಡ ದೇವ್ರನ್ನ ಕಟ್ಟಾಕ್ಬಿಡ್ತಾರೆ. ಇವತ್ತು ನಾವು ನೋಡ್ತಿರ್ಬೋದು, ಇನ್ನು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ನಾವು ಹೇಳ್ತಿರ್ತೀರಿ, ದೇವರಗಳನ್ನೇ ಮುಂದಿಟ್ಕೊಂಡು ದುಡ್ಡು ಮಾಡ್ತಕ್ಕಂಥದ್ದು. ಕಾಲಜ್ಞಾನ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮತ್ತು ಶ್ರೀ ನಂದಾಚಾರ್ಯ ಸ್ವಾಮಿಗಳು ಅವ್ರ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮಗಳಿಗೆ ಪರಿಚಯ ಮಾಡೋಕ್ಕೆ ಇಷ್ಟಪಡ್ತೀರಿ. ನಂದಾಚಾರ್ಯ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ತಮ್ಮಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ನೋಡಿ, ಆ ದೇವರುಗಳನ್ನು ಇಟ್ಕೊಂಡು ದುಡ್ಡು ಮಾಡ್ತಕ್ಕಂಥ ವ್ಯಾಪಾರವನ್ನು ಮಾಡ್ತಾನೆ ಮನುಷ್ಯ ಅಂತೇಳಿ ಇವತ್ತು ನಡೀತಿದೆಯೋ ಇಲ್ವೋ, ತಮ್ಮಗಳ ಕಣ್ಮುಂದೆನೇ ನಡೀತಿದೆ. ಸಾಕ್ಷ್ಯ ಸಾಕ್ಷಿಗಳನ್ನು ಸಮೇತ ನಾವು ನೋಡ್ಬೋದು. ಮುಂಚೆ ದೇವರುಗಳಂದರೆ ನಾವು ಕೈ ಮುಗಿತಿದ್ವು, ಅದು ಅಷ್ಟೇ ಭಯ ಪಡ್ತಿದ್ರಿ, ಅಷ್ಟೇ ಭಯ ಪಡ್ತಿದ್ರಿ. ಈಗ ದೇವ್ರಂದರೆ ಏ ಬಿಡೋ ಬಾಗ್ಲಾಕೋ ಜನ ಇಲ್ಲ, ಏ ಮುಚ್ಚೋ ಮುಚ್ಚೋ ಬಾಗ್ಲಾಕ ಯಾರಿಲ್ಲ, ಉಂಡಿ ತುಂಬಿಲ್ಲ, ಕಾಸು ಬಂದಿಲ್ಲ. ಮತ್ತು ಇವತ್ತು ದೇವರನ್ನು ಕೂಡ ದಿಗ್ಬಂಧ ಮಾಡ್ತಕ್ಕಂಥದ್ದು. ಯಾವುದೋ ಒಂದು ಮೊನ್ನೆ ಕೇಳ್ಪಟ್ವಿ ನಾವು, ಎಲ್ಲೋ ಮಳೆ ಬಂದಿಲ್ಲ ಅಂತೇಳಿ ಗಣಪತಿನ ಹಾಗೆ ಕುಣಿಸ್ಬಿಟ್ಟಿದ್ದಾರಂತೆ. ಕುಣಿಸ್ಬಿಟ್ಟು ಅವನನ್ನು ಬೆದರಿಕೆ, ಮಳೆ ಬಂದಿಲ್ಲ ಅಂದರೆ ನಿನ್ನನ್ನು ಬಿಡಲ್ಲ, ಮಳೆ ಬಂದಿಲ್ಲ ಅಂದರೆ ನಿನ್ನನ್ನು ನೀರಿಗೆ ಬಿಡಲ್ಲ, ಆ ರೀತಿ ಪರಿಸ್ಥಿತಿ ಬಂದಿದೆ. ಆ ರೀತಿ ನಡ್ಕೊಳ್ತಕ್ಕಂಥವ್ರು ಯಾರು? ರಾಕ್ಷಸರು. ಹಾಗಾಗಿ ಮಾಡ್ರನ್ ರಾಕ್ಷಸ ಅಂದರೆ ಯಾರು? ನಾವುಗಳೇ, ಇನ್ಯಾರು ಅಲ್ಲ. ಹಾಗಾಗಿ ಮಾಡ್ರನ್ ರಾಕ್ಷಸರುಗಳನ್ನು ಸಂಹಾರ ಮಾಡೋದಕ್ಕೋಸ್ಕರ ಬರ್ತಿದ್ದಾರೆ ವೀರವಸಂತರಾಯರು. ಮುಂದಿನ ಸಂಚಿಕೆಯಲ್ಲಿ ಯಾವ್ಯಾವ ರೀತಿ ಏನೇನು ಅವತಾರಗಳು ತಾಳ್ತಾರೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀರಿ. ನಮಸ್ಕಾರ.